Hi guys, welcome back to my channel. Friends ನೋಡಿ, ಇವತ್ತು ಈ ರೀತಿ ಬೀಡನ್ನು ತೊಗೊಂಡಿದ್ದೀನಿ. ಈ ರೀತಿ ಬೀಡು ಮತ್ತು ಆರೆಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಎರಡು ಕಲರು ಬೇಕು ಅಂದರೆ ನೀವು ಒಂದು ಕಲರ್ನೂ ಸಹ ಯೂಸ್ ಮಾಡ್ಬೋದು. ಡಬಲ್ ಕಲರ್ನ ನಾನು ಹಾಕ್ತಾಯಿದ್ದೀನಿ. ಹಾಗೆ 10 ನಂಬರ್ ಕ್ರೋಶನ ತೊಗೊಂಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟು ಇಲ್ಲಿ ನಾನು ಗ್ರೀನ್ ಕಲರ್ ಥ್ರೆಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಾನು ಶಾಂಪಲ್ ಪೀಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಶಾಂಪಲ್ ಪೀಸಿಗೆ ಹಾಕ್ತಾಯಿದ್ದೀನಿ. ಆರೆಳೆ ಥ್ರೆಡನ್ನು ತೊಗೊಂಡಿದ್ದೀನಿ. ನೋಡಿ, ಸ್ಟಾರ್ಟಿಂಗು ಎರಡು ಸಲ ಲಾಕನ್ನು ಮಾಡ್ಕೋಬೇಕು. ಈ ರೀತಿ ಎರಡು ಸಲ ಲಾಕನ್ನು ಮಾಡಿಕೊಂಡು 2 ಟೈಮ್ ಚೈನ್ನ ಹಾಕೋಬೇಕು. ಎರಡು ಸಲ ಚೈನ್ ಹಾಕೋಬೇಕು. ಎರಡು ಚೈನ್ ಆದಮೇಲೆ ಕ್ರೋಶ ಮೇಲೆ ದಾರನ ತಗೊಂಡು ಈಗ ಏನು ಲಾಕ್ ಮಾಡಿದ್ದೀವಿ ಅಲ್ವಾ, ಅದ್ರ ಪಕ್ಕನೇ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ಳಿ. ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಮಾಡ್ಕೊಂಡಾದಮೇಲೆ ನೋಡಿ, ಈ ರೀತಿ ಥ್ರೆಡನ್ನು ತಗೊಂಡು ಒಂದು ಬೀಡನ್ನು ಇನ್ಸೆಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಬೀಡನ್ನು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಬಿಗ್ ಬೀಡನ್ನು ಸಹ ತೊಗೋಬೋದು. ಬೀಡ್ ಹಾಕಿದ್ಮೇಲೆ ಬೀಡ್ ಲಾಕ್ನ ಮಾಡ್ಕೋಬೇಕು. ಮತ್ತು ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಇಲ್ಲಿ ಕಂಬ ಮಾಡ್ಕೊಂಡ್ವಿ ಅಲ್ವಾ, ಅದ್ರ ಪಕ್ಕದಲ್ಲೇ ಹಾಕ್ಕೊಂಡು ನಾವು ಈಗ ಮತ್ತೆ ಇದೇ ಥರ ಡಬಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಒಂದು ಕಂಬನ ಮಾಡಿಕೊಂಡೆ. ಮತ್ತೆ ಈಗ ಕ್ರೋಶ ಮೇಲೆ ದಾರನ ತಗೊಂಡು ಅದೇ ಪಾಯಿಂಟಲ್ಲಿ ಅಂದರೆ ಅದ್ರ ಪಕ್ಕನೇ ಬಂದು ಮತ್ತೆ ಎರಡರಲ್ಲೊಂದು ಎರಡರಲ್ಲೊಂದು ಹೀಗೆ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ. ಸ್ವಲ್ಪ ನಿಮಗೆ ಸ್ವಲ್ಪ ಹಾಕಿದ್ಮೇಲೆ ಅದು ಕ್ಲಿಯರಾಗಿ ಡಿಸೈನ್ ಕಾಣಿಸುತ್ತೆ. ನೋಡಿ, ಹೀಗೆ ಹಾಕೊಂಡಾದ್ಮೇಲೆ ಇದು ಒಂದು ಪಾಯಿಂಟ್ ಮುಗೀತು, ಇದು ಒಂದು ಸ್ಟೆಪ್ಪು ಮುಗೀತು. ಈಗ ನೋಡಿ, ಇಲ್ಲಿ ಒಂದು ಚೈನನ್ನು ಹೀಗೆ ಹಾಕೋಬೇಕು. ಒಂದು ಚೈನ್ನ ಹಾಕ್ಕೊಂಡು ಕ್ರೋಶ ಮೇಲೆ ಒಂದು ಸಲ ಥ್ರೆಡನ್ನು ತೊಗೊಂಡು ಸ್ವಲ್ಪ ಸ್ಲ್ಯಾಂಟಾಗಿ ಹೀಗೆ ಇಟ್ಕೊಳ್ಳಿ. ಸ್ಲ್ಯಾಂಟಾಗಿ ಈಗ ಇಟ್ಕೋಬೇಕು. ಈಗ ಇಟ್ಕೊಂಡು ನೀಟಾಗಿ ಹಾಕ್ಕೊಂಡ್ರೇ ನೆಕ್ಸ್ಟು ಸ್ಟೆಪ್ಪಿಗೆ ಚೆನ್ನಾಗಿ ಕೂಡೋದು, ಇಲ್ಲಾಂದರೆ ಹೇಗೆ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಸ್ಲ್ಯಾಂಟಾಗಿ ಇಟ್ಕೊಂಡು ಕ್ರಾಸಾಗಿ ಬಟ್ಟೆಗೆ ಹಾಕಿ ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಹಾಕ್ಕೊಂಡು ನೋಡಿ, ಇದು ನೀವು ಒಂದೇ ಟೈಮ್ ಬೇಕಾದರೆ ಹಾಕೋಬೋದು. ಆದರೆ ನಾನಿಲ್ಲಿ ಸ್ವಲ್ಪ ತಿಕ್ಕಾಗಿ ಚೆನ್ನಾಗಿ ಕಾಣಿಸ್ಲಿ ಅಂತ ಡಬಲ್ ಸಲ ಪಕ್ಕ ಪಕ್ಕನೇ ಮಾಡ್ಕೊಳ್ತಾ ಇದ್ದೀನಿ. ಫೈನಲ್ ನಿಮಗೆ ಪೂರ್ತಿ ಡಿಸೈನ್ ಆದಮೇಲೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡಾದಮೇಲೆ ಸ್ವಲ್ಪ ಹೀಗೆ ಥ್ರೆಡನ್ನು ತಗೊಂಡು ಮತ್ತೆ ಒಂದು ಬೀಡನ್ನು ಹೀಗೆ ಇನ್ಸರ್ಟ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಮಾಡ್ಕೊಂಡಾದಮೇಲೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡನ್ನು ತಗೊಂಡು ಕಂಬಗಳನ್ನ ಎಲ್ಲಿ ಮಾಡ್ಕೊಂಡ್ವಿ ಅಲ್ಲೇ ಪಕ್ಕದಲ್ಲಿ ನೀವು ಗ್ಯಾಪ್ ಕೊಡಬೇಡಿ, ಪಕ್ಕದಲ್ಲೇ ಅದೇ ಪಾಯಿಂಟಲ್ಲಿ ಮತ್ತೆ ಡಬಲ್ ಕ್ರೋಶನ ಎರಡು ಸಲ ಎರಡು ಕಂಬನ ಮಾಡ್ಕೋಬೇಕು. ಇದೇ ಥರ ನೋಡಿ, ನೀವು ಬೇಕು ಅಂದರೆ ಇದು ಸ್ವಲ್ಪ ಲೆಂತ್ ಬರಲಿ ಅಂತ ಅಂದರೆ ಟ್ರಿಪಲ್ ಕ್ರೋಶನ ಸಹ ಮಾಡ್ಕೋಬೋದು. ನೋಡಿ, ಒಂದು ಚೈನನ್ನು ಹಾಕ್ಕೊಂಡು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ತೀನಿ. ಸ್ಲ್ಯಾಂಟಾಗಿ ಇಟ್ಕೊಂಡು ಬಟ್ಟೆ ಒಳಗಡೆ ಹಾಕಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಕಂಬನ ಮಾಡಿಕೊಂಡು ಮತ್ತೆ ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಅದೇ ಪಾಯಿಂಟಿಗೆ ಹೋಗಿ ಮತ್ತೆ ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ತೊಗೋಬೇಕು. ಮತ್ತು ಥ್ರೆಡನ್ನು ತೊಗೊಂಡು ಒಂದು ಬೀಡನ್ನು ಹಾಕಿ ಬೀಡ್ ಲಾಕ್ ಮಾಡ್ಕೊಳ್ಳಿ. ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಅದೇ ಪಾಯಿಂಟಿಗೆ ಬಂದು ಮತ್ತೆ ಡಬಲ್ ಕ್ರೋಶನ ಎರಡು ಸಲ ಮಾಡ್ಕೋಬೇಕು. ಬೇಸ್ ಡಿಸೈನ್ ಪೂರ್ತಿ ಹೀಗೆ ಇರುತ್ತೆ. ನೀವು ಇಲ್ಲಿ ಕುಚ್ಚು ಬೇಡ ಅಂದರೆ ಇದೇ ಥರ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡೋಗಿ, ಕುಚ್ಚು ಬೇಕು ಅಂದರೆ ಯಾವ ರೀತಿ ಹಾಕೋದು ಹೇಳ್ಕೊಡ್ತೀನಿ. ಬೇಸ್ ಡಿಸೈನು ತುಂಬ ಈಸಿ ಇದೆ, ಆರಾಮಾಗಿ ಹಾಕೋಬೋದು. ಬಿಗಿನರ್ಸ್ಗಳು ಕೂಡ ಈಸಿಯಾಗಿ ಹಾಕೋಬೋದು ಈ ಡಿಸೈನ್ನ. ನೋಡೋಕ್ಕೆ ಸಿಂಪಲ್ ಹಾಕೊಂಡ್ರು ಲುಕ್ಕು ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟು ಇನ್ನೊಂದು ಸ್ಟೆಪ್ ಇದೆ, ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ, ನೀಟಾಗಿ ನೋಡ್ಕೊಳ್ಳಿ. ನೀವು ಬೇಕು ಅಂದರೆ ಒಂದೊಂದೇ ಕಂಬಗಳನ್ನ ಮಾಡ್ಕೋಬೋದು. ನಾನಿಲ್ಲಿ ಡಬಲ್ ಕಂಬ ಮಾಡ್ತಿದ್ದೀನಲ್ವ, ಅದನ್ನು ಸಿಂಗಲ್ ಸ್ಟೆಪ್ ಅಂದರೆ ಹೀಗೆ ಒಂದೇ ಸಲ ಹೀಗೆ ಹಾಕೋಬೋದು. ಆದರೆ ತಿಕ್ಕಾಗಿ ಕಾಣಲ್ಲ ಅನ್ನೋ ಕಾರಣಕ್ಕೆ ನಾನು 2 ಟೈಮ್ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಆ ಥರನೂ ಹಾಕೊಳ್ಳಿ, ಸಿಂಗಲ್ ಟೈಮ್ ಮಾತ್ರ ಹಾಕ್ಬಿಟ್ಟು ಬೇಕು ಅಂದರೆ ಹಾಕೋಬೋದು. ಸ್ಲ್ಯಾಂಟಾಗಿ ಇಟ್ಕೊಂಡು ಕಂಬಗಳನ್ನ ಮಾಡ್ಕೊಳ್ಳಿ, ಎರಡರಲ್ಲೊಂದು ಎರಡರಲ್ಲೊಂದು ತೊಗೊಂಡು ತುಂಬ ಚೆನ್ನಾಗಿ ಬರುತ್ತೆ. ನೀವು ಇಷ್ಟಕ್ಕೆ ಸಾಕು ಅಂದ್ರೂ ಸಹ ಸ್ಟಾಪ್ ಮಾಡ್ಕೋಬೋದು, ಇಲ್ಲ ಇನ್ನೊಂದು ಸ್ಟೆಪ್ ಹಾಕೊಳ್ತೀವಿ ಅಂದ್ರೂ ಹಾಕೋಬೋದು. ಆ ರೀತಿ ಇದೆ ಈ ಡಿಸೈನು. ಈ ರೀತಿ ಸ್ಲ್ಯಾಂಟಾಗಿ ಇಟ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ತೊಗೊಂಡು ಮತ್ತೆ ಕ್ರೋಶೆ ಮೇಲೆ ಒಂದು ಸಲ ದಾರನ ತೊಗೊಂಡು ಅದೇ ಪಾಯಿಂಟಲ್ಲಿ ಹಾಕಿ ದಾರನ ತಂದು ಮತ್ತೆ ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಮಾಡಿಕೊಂಡ್ರೆ ತಿಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಡಬಲ್ ಸಲ ಬರೋದ್ರಿಂದ. ನೀವು ಬೇಕು ಅಂದರೆ ಬೀಡನ್ನು ಇನ್ನೂ ಸ್ವಲ್ಪ ಬಿಗ್ ಬೀಡನ್ನು ಬೇಕಾದರೆ ತೊಗೊಳ್ಳಿ. ನೋಡಿ, ಕೊನೆಯಲ್ಲಿ ನಾನು ಲಾಸ್ಟ್ ಮಾಡುವಾಗ ಎರಡು ಥರ ಒಂದು ಸಲ ಕಂಬನ ಹಾಕ್ಕೊಂಡು ಸ್ಟಾರ್ಟಿಂಗ್ ಹೆಂಗೆ ಎರಡು ಚೈನನ್ನು ಹಾಕಿ ಸ್ಟಾರ್ಟ್ ಮಾಡ್ಕೊಂಡಿದ್ದೆ, ಹಾಗೆಯೇ ಎರಡು ಚೈನನ್ನು ಹಾಕ್ಕೊಂಡು ಪಕ್ಕಕ್ಕೆ ಲಾಕ್ ಮಾಡಿಕೊಂಡು ಸ್ಟಾಪ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಬರುತ್ತೆ. ನೋಡಿ, ಸಿಂಪಲಾಗಿ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟು ಇನ್ನೊಂದು ಕಲರಲ್ಲಿ ಡಿಸೈನ್ನ ಯಾವ ರೀತಿ ಮಾಡೋದು ತೋರಿಸ್ತೀನಿ. ನೀವು ಬೇಕು ಅಂತ ಅಂದರೆ ಒಂದೇ ಕಲರಲ್ಲೂ ಸಹ ಇದೇ ಗ್ರೀನ್ ಕಲರಲ್ಲೇ ಮಾಡ್ಕೋಬೋದು. ನಾನಿಲ್ಲಿ ಡಬಲ್ ಕಲರಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಫೈನಲ್ ಲುಕ್ ಅನ್ನೋದು ಈ ರೀತಿ ಬರುತ್ತೆ. ಇದು ಬೇಸ್ ಅಂದರೆ ಮೊದಲನೇ ಸ್ಟೆಪ್ಪು ಇದು. ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪನ್ನು ನಾನು ತೋರಿಸ್ಕೊಡ್ತೀನಿ ನಿಮಗೆ. ನಾನು ಇನ್ನೊಂದು ಕಲರ್ ತೊಗೊಂಡು ಪಿಂಕ್ ಕಲರಲ್ಲಿ ಮೇಲ್ಗಡೆ ಕಲರ್ನ ಹಾಕ್ತೀನಿ. ನೀವು ಬೇಕು ಅಂದರೆ ಒಂದೇ ಕಲರಲ್ಲೂ ಸಹ ಹಾಕೋಬೋದು.
ನೋಡಿ, ಹೀಗೆ ಹಿಂದೆ ಇಟ್ಕೊಂಡು ನಾವು ಸ್ಟಾರ್ಟಿಂಗ್ ಪಾಯಿಂಟು 2 ಚೈನು ಹಾಕಿ ಕಂಬನ ತೊಗೊಂಡ್ವಿ ಅಲ್ವಾ, ಅವೆರಡರ ಮಧ್ಯೆ ಹೋಗಿ ಲಾಕನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅವೆರಡರ ಮಧ್ಯೆ ಲಾಕನ್ನು ಮಾಡಿಕೊಂಡು ನೀವು ಬೇಕು ಅಂದರೆ ಸ್ಟಾರ್ಟಿಂಗ್ ಪಾಯಿಂಟು ಇನ್ನೂ ಒಂದು ಸಲ ಲಾಕನ್ನು ಮಾಡ್ಕೋಬೋದು. ಹೀಗೆ ಮಾಡ್ಕೊಂಡಾದಮೇಲೆ ನೋಡಿ, ಈ ರೀತಿ ಲಾಕನ್ನು ಮಾಡ್ಕೊಂಡಾದ್ಮೇಲೆ ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಳ್ಳಿ. ದಾರನ ತಗೊಂಡು ಈ ಬೀಡಿಂದ ಥ್ರೆಡ್ ಇದೆಯಲ್ವಾ, ನಾವು ಬೀಡ್ ಲಾಕ್ ಮಾಡ್ಕೊಂಡ್ವಿ ಅಲ್ವಾ, ಬೀಡಿಂದ ಇರೋ ಥ್ರೆಡ್ ಒಳಗಡೆ ಹೀಗೆ ಕ್ರೋಶನ ಪಾಸ್ ಮಾಡ್ಕೊಳ್ಳಿ. ಒಂದು ಸಲ ತಗೊಳ್ಳೋ ತನಕ ಅಷ್ಟೇ. ಬಿಗ್ ಬೀಡ್ ತೊಗೊಂಡ್ರೆ ಇದು ಈಸಿ ಆಗುತ್ತೆ. ನಾನು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, ಏನು ತೊಂದರೆ ಇಲ್ಲ, ಆರಾಮಾಗಿ ತೊಗೋಬೋದು. ಒಂದು ಸಲ ತೊಗೊಳ್ಳೋ ತನಕ ಆಮೇಲೆ ನೀಟಾಗಿ ಸಿಗುತ್ತೆ ನಿಮಗೆ. ನೋಡಿ, ಈ ರೀತಿ ಆ ಥ್ರೆಡ್ ಒಳಗಡೆಯಿಂದ ಹೀಗೆ ತೊಗೋಬೇಕು. ಈಗ ನೋಡಿ, 3 ಲೂಪ್ ಇದೆ ಇಲ್ಲಿ, ನೋಡಿ ಕಾಣಿಸ್ತಿದೆಯಾ? ನೋಡಿ, ಈ ರೀತಿ 3 ಲೂಪ್ ಇದೆ. 3 ಲೂಪಲ್ಲಿ ಒಂದೇ ಸಲ ಹೀಗೆ ಕ್ರೋಶನ ತೊಗೋಬೇಕು. ಇದನ್ನು ಹಾಫ್ ಡಬಲ್ ಕ್ರೋಶ ಅಂತ ಹೇಳ್ತೀವಿ. ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಈ ರೀತಿ 3 ಲೂಪ್ ಬರುತ್ತೆ. 3 ಲೂಪಲ್ಲೂ ಒಂದೇ ಸಲ ಹೀಗೆ ತೊಗೋಬೇಕು. 2 ಸಲ ತೊಗೊಂಡಿದ್ದೀನಿ ನೋಡಿ. ಮತ್ತೆ ಕ್ರೋಶ ಮೇಲೆ ದಾರನ ತೊಗೊಂಡು ಹೀಗೆ 3 ಸಲ ಆಯಿತು. 3 ಸಲ ಆದಮೇಲೆ ನಾನು 1 2 ಸಾಕು, 2 ಚೈನ ಹಾಕ್ಕೊಂಡು ನೋಡಿ, ಈಗ ಹಾಕೊಂಡ್ವಿ ಅಲ್ವಾ, ಅದ್ರ ಪಕ್ಕದಲ್ಲಿ ಹೀಗೆ ಹೋಗಿ ಹೀಗೆ ತಗೊಬನ್ನಿ, ಒಂದು ಪೀಕು ಆಗುತ್ತೆ ನೋಡಿ ಈ ರೀತಿ. ಮತ್ತೆ ಕ್ರೋಶ ಮೇಲೆ ದಾರನ ತಗೊಂಡು ಪಕ್ಕದಲ್ಲಿ ಮತ್ತೆ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಕ್ರೋಶ ಮೇಲೆ ದಾರನ ತಗೊಂಡು ಥ್ರೆಡ್ ಒಳಗಡೆ ಹೋಗಿ ದಾರನ ತಂದು ಈ ರೀತಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಹಾಫ್ ಡಬಲ್ ಕ್ರೋಶ 2 ಟೈಮ್ ಹಾಕೊಳ್ತೀನಿ ಈ ಕಡೆ. 2 ಟೈಮ್ ಹಾಕೊಂಡಾದ್ಮೇಲೆ ಹಾಗೆ ಸಿಂಗಲ್ ಕ್ರೋಶನ ಒಂದ್ಸಲ ಹಾಕೊಳ್ತೀನಿ. ಕ್ರೋಶ ಮೇಲೆ ದಾರ ತಗೊಳ್ದೇನೆ ಹಾಗೇನೆ ಒಂದ್ಸಲ ಹಾಕೊಂಡು ಇಲ್ಲಿ ಚೈನ್ ಹಾಕೊಂಡ್ವಿ ಅಲ್ವಾ ನಾವು ಒಂದು ಚೈನು, ಆ ಚೈನ್ಗೆ ಹೀಗೆ ಹೋಗ್ಬಿಟ್ಟು ನೋಡಿ ಹೀಗೆ ಲಾಕ್ ಮಾಡ್ಕೊಳ್ಳೋದು. ನೋಡಿ ಈ ರೀತಿ ಕಾಣಿಸುತ್ತೆ. ಈಗ ಮತ್ತೆ ಬೀಡ್ ಕೆಳಗಡೆ ದಾರ ಇದೆ ಅಲ್ವಾ ಫ್ರೆಂಡ್ಸ್, ಹೀಗೆ ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಬೀಡ್ ಕೆಳಗಿರೋ ದಾರವನ್ನು ಹೀಗೆ ತಗೊಳ್ಳಿ. ಅದರೊಳಗಡೆಯಿಂದ ಈ ರೀತಿ ಬೀಡಿಂದ ಇರೋ ಥ್ರೆಡ್ ಒಳಗಡೆ ಕ್ರೋಶನ ಹಾಕೊಂಡು ಅದರೊಳಗಡೆಯಿಂದ ಹೀಗೆ ದಾರನ ತಗೊಬನ್ನಿ. ತಗೊಬಂದು 3 ಲೂಫ್ ಇರುತ್ತೆ, ಮೂರಲ್ಲೂ ಒಟ್ಟಿಗೆ ಹೀಗೆ ತಗೋಬೇಕು. ಇದನ್ನು ಹಾಫ್ ಡಬಲ್ ಕ್ರೋಶ ಅಂತ ಹೇಳ್ತೀವಿ. ಮತ್ತೆ ಕ್ರೋಶ ಮೇಲೆ ದಾರನ ತಗೊಳ್ಳಿ, ಅದೇ ಥ್ರೆಡ್ ಒಳಗಡೆ ಹೋಗಿ ದಾರನ ತಂದು ಮತ್ತೆ 3 ಲೂಪ್ ಒಳಗಡೆ ಹೀಗೆ ನೋಡಿ ಹೀಗೆ ತಗೋಬೇಕು. ಮತ್ತೆ ಕ್ರೋಶ ಮೇಲೆ ದಾರ ಥ್ರೆಡ್ ಒಳಗಡೆ ಹೋಗಿ ದಾರನ ತಂದು ಹೀಗೆ ಹಾಫ್ ಡಬಲ್ ಕ್ರೋಶನ 3 ಸಲ ಮಾಡ್ಕೋಬೇಕು. 2 ಸಲ ಮಾಡ್ಕೊಂಡಾದ್ಮೇಲೆ ಮೂರನೇ ಸಲ ಕಂಬಕ್ಕೆ ನಾವು 1 2 2 ಚೈನ್ನ ಹಾಕೊಂಡು ಆ ಕಂಬದ ಕೆಳಗಡೆ ಅಂದರೆ ಪಕ್ಕದಲ್ಲಿ ಹೀಗೆ ಹೋಗಿ ದಾರನ ತಂದು ಲಾಕ್ ಮಾಡಿಕೊಂಡ್ರೆ ಹೀಗೆ ಪೀಕೋಟ್ ಆಗುತ್ತೆ. ನೋಡಿ, ನಾವು ಸ್ಟಾರ್ಟಿಂಗು 2 ಹಾಫ್ ಡಬಲ್ ಕ್ರೋಶ ಆದಮೇಲೆ ಒಂದು ಪೀಕೋ ಹಾಕೊಂಡಿದ್ದೀವಿ. ಪೀಕೋ ಆದಮೇಲೆ ಮತ್ತೆ 2 ಹಾಫ್ ಡಬಲ್ ಕ್ರೋಶನ ಹಾಕೋಬೇಕು. ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಳ್ಳಿ, ಈ ರೀತಿ ಹಾಫ್ ಡಬಲ್ ಕ್ರೋಶನ 2 ಸಲ ಮಾಡ್ಕೊಳ್ಳಿ.
ಎರಡು ಸಲ ಮಾಡ್ಕೊಂಡಾದ್ಮೇಲೆ ಈಗ ಕ್ರೋಶ ಮೇಲೆ ದಾರನ ತೊಗೋಬೇಡಿ, ಹಾಗೆಯೇ ಥ್ರೆಡ್ ಒಳಗಡೆ ಹೋಗಿ ಲಾಕನ್ನು ಮಾಡಿಕೊಂಡು ನೋಡಿ ಈ ಎರಡಕ್ಕೂ ಅಟ್ಯಾಚ್ ಇದೆ ಅಲ್ವಾ, ಆ ಚೈನು ನಾವು ಸ್ಟಾರ್ಟಿಂಗ್ ಒಂದು ಚೈನ್ ಹಾಕೊಂಡ್ವಿ ಅಲ್ವಾ, ಅಲ್ಲಿಂದ ಅಲ್ಲಿಗೆ ಆ ಚೈನ್ಗೆ ಇದು ಕೂರುತ್ತೆ ಲಾಕ್ ಅನ್ನೋದು. ಆ ಲಾಕ್ ಆದಮೇಲೆ ಡೈರೆಕ್ಟಾಗಿ ಮತ್ತೆ ಕ್ರೋಶ ಮೇಲೆ ದಾರನ ತೊಗೋಬೇಕು. ಬೀಡಿಂದ ಇರೋ ಥ್ರೆಡ್ ಒಳಗಡೆ ನೀವು ಸ್ವಲ್ಪ ಬಿಗ್ ಬೀಡ್ ತೊಗೊಳ್ಳಿ. ಈಗ ತಾನೇ ಟ್ರೈ ಮಾಡ್ತಿರೋರು ಸ್ವಲ್ಪ ಬಿಗ್ ಬೀಡನ್ನ ತೊಗೊಂಡ್ರೆ ನಿಮಗೆ, ನಾನಿಲ್ಲಿ ಮೀಡಿಯಮ್ ಸೈಜ್ ಬೀಡನ್ನ ತೊಗೊಂಡಿದ್ದೀನಿ. ನೀವು ಈಗ ಟ್ರೈ ಮಾಡ್ತಿರೋರಾದರೆ ಬಿಗ್ ಬೀಡ ತೊಗೊಂಡ್ರೆ ಈ ರೀತಿ ಥ್ರೆಡ್ ಅನ್ನೋದು ನೀಟಾಗಿ ಕಾಣಿಸುತ್ತೆ. ದೊಡ್ಡ ಬೀಡ್ ತೊಗೊಂಡಾಗ ಥ್ರೆಡ್ಡು ನೀಟಾಗಿ ನಿಮಗೆ ಸಿಗುತ್ತೆ. ಈ ಥರ ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಬೀಡಿನ ಕಡೆ ಇರೋ ಥ್ರೆಡ್ಡಿಗೆ ಈ ರೀತಿ ಹಾಕೋಬೇಕು. ಇದು ಹಾಕೊಳ್ಳೋದಷ್ಟೇ ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ, ಆಮೇಲೆ ಏನಿಲ್ಲ ಈಸಿ ಆಗುತ್ತೆ. ಒಂದು ಸಲ ಈಗ ತೊಗೊಳ್ಳೋ ತನಕ ಅಷ್ಟೇ. ಈಗ ಒಂದು ಸಲ ತೊಗೊಂಡಾದ್ಮೇಲೆ ನೋಡಿ ಈ ರೀತಿ ಕ್ರೋಶ ಮೇಲೆ ದಾರ, ಥ್ರೆಡ್ ಒಳಗಡೆ ಹೋಗಿ ದಾರನ ತಂದು ಮೂರು ಲೂಪ್ ಒಳಗಡೆ ಒಟ್ಟಿಗೆ ಹೀಗೆ ತೊಗೊಳ್ಳಿ. ಈಸಿ ಇದೆ. ಅಲ್ಲಿ ನೀವು ಸ್ವಲ್ಪ ದಾರ ಕ್ರೋಶ ಒಳಗಡೆ ಹಾಕೊಳ್ಳೋ ತನಕ ಅಷ್ಟೇ, ಒಂದು ಸಲ ಹಾಕೊಂಡ್ರು ಅಂದರೆ ನೀಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಬಿಗಿನರ್ಸ್ಗಳಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ನೀವು ಸ್ವಲ್ಪ ಬಿಗ್ ಬೀಡನ್ನು ತೊಗೊಳ್ಳಿ, ನೀಟಾಗಿ ಸಿಗುತ್ತೆ. ಹೀಗೆ ಮೂರನೇದಕ್ಕೆ ನೀವು 2 ಚೈನನ್ನು ಹಾಕ್ಕೊಂಡು ಆ ಹಾಫ್ ಡಬಲ್ ಕ್ರೋಶದ ಪಕ್ಕದಲ್ಲಿನೇ ಹೋಗಿ ದಾರನ ತಂದು ಹೀಗೆ ಲಾಕ್ ಮಾಡಿಕೊಂಡ್ರೆ ಪೀಕ್ ಹೋಗುತ್ತೆ. ಮತ್ತೆ ಕ್ರೋಶ ಮೇಲೆ ದಾರ ತಗೊಳ್ಳಿ, ಮತ್ತೆ 2 ಹಾಫ್ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಮತ್ತೆ 2 ಹಾಫ್ ಡಬಲ್ ಕ್ರೋಶ ಆದಮೇಲೆ ಹೀಗೆ ಕ್ರೋಶ ಮೇಲೆ ದಾರ ತಗೊಳ್ತೇನೆ ಒಂದು ಸಲ ಲಾಕನ್ನು ಮಾಡ್ಕೊಳ್ಳಿ. ಇಲ್ಲಿಗೆ ಲಾಕ್ ಮಾಡಾದ್ಮೇಲೆ ಮತ್ತೆ ಇಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಡಿಸೈನ್ ಅನ್ನೋದು ಚೆನ್ನಾಗಿ ಕಾಣುತ್ತೆ. ಒಂಥರ ಫ್ಲವರ್ ಟೈಪು ಪುಟ್ ಪುಟ್ಟದಾಗಿ ಸ್ಯಾರಿ ಕಾಂಟ್ರಾಸ್ಟ್ ಕಲರಲ್ಲಿ ಈ ಥರ ಡಬಲ್ ಕಲರ್ ಆದರೂ ಹಾಕೋಬೋದು. ಇಲ್ಲ ನೀವು ಸಿಂಗಲ್ ಕಲರಲ್ಲಿ ಹಾಕೊಂಡು ಕುಚ್ಚನ್ನ ಕಟ್ಕೊಳ್ತೀವಿ ಅಂದರೆ ಕುಚ್ಚನ್ನು ಇನ್ನೊಂದು ಕಲರಲ್ಲೂ ಸಹ ಕಟ್ಕೋಬೋದು. ಕುಚ್ಚನ್ನ ಕಟ್ಕೊಳ್ಳೋಕೆ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ ಈ ರೀತಿ ಲಾಕ್ ಮಾಡ್ಕೊಂಡಾದ್ಮೇಲೆ ನೀವು ಈಗ ಡೈರೆಕ್ಟಾಗಿ ಬೀಡಿಂದ ಇರೋ ಥ್ರೆಡ್ ಒಳಗಡೆ ಹೋಗಿ ದಾರನ ತಂದು ಈ ರೀತಿ ಲಾಕ್ನ ಮಾಡ್ಕೊಂಡು ಹೋಗಿ ಸಿಂಗಲ್ ಕ್ರೋಶ ಮಾಡ್ಕೊಂಡು ಹೋಗಬೇಕು. ಇದನ್ನು ಇದ್ರೊಳಗಡೆ ಈಗ ಕ್ರೋಶ ಮೇಲೆ ತೊಗೊಳಕ್ಕೆ ಹೋಗ್ಬೇಡಿ, ಹಾಗೆಯೇ ಥ್ರೆಡ್ ಒಳಗಡೆ ಲಾಕನ್ನು ಮಾಡ್ಕೊಂಡು ಹೋಗಿ. ಇಲ್ಲಿಗೆ ನಾವು ಕುಚ್ಚನ್ನ ಕೊಟ್ಕೊಳ್ತೀವಿ, ಅದಕ್ಕೋಸ್ಕರ ಇಲ್ಲಿ ಬರೀ ಲಾಕನ್ನು ಮಾಡ್ಕೊಂಡು ಹೋದರೆ ಸಾಕು. ಇಲ್ಲಿ ನಾವು ಕುಚ್ಚು ಕಟ್ಟೋಕೆ 5 ಸಿಂಗಲ್ ಕ್ರೋಶನ ಮಾಡ್ಕೊಂಡ್ರೆ ಸಾಕು. ಏಕೆಂದರೆ ಇಲ್ಲಿ ಕುಚ್ಚು ಕಟ್ಟೋದ್ರಿಂದ 5 ಸಿಂಗಲ್ ಕ್ರೋಶ ಸಾಕಾಗುತ್ತೆ. ನಾವು ಇಲ್ಲಿಗೆ ಕುಚ್ಚನ್ನ ಕೊಟ್ಕೋಬೇಕಾಗುತ್ತೆ. ಈ ಥರ ಬೇಡ ಅಂದರೆ ನೀವು ಇಲ್ಲಿಂದ ಚೈನನ್ನು ಸಹ ಹಾಕೋಬೋದು. ಚೈನ್ನ ಹಾಕೊಂಡು ಇಲ್ಲಿಗೆ ಲಾಕ್ ಮಾಡಿಕೊಂಡು ಅಲ್ಲಿಗೂ ಸಹ ಕುಚ್ಚನ್ನು ಕಟ್ಕೋಬೋದು. ನೋಡಿ ಈ ರೀತಿ ಬರುತ್ತೆ. ಈಗ ನೀವು ಮತ್ತೆ ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನಾವು ಪೀಕೋ ಮಾಡ್ಕೊಂಡಿರೋದಕ್ಕೆ ಈ ರೀತಿ ಶೇಪ್ ಅನ್ನೋದು ಬಂದಿದೆ. ಪೀಕೋ ಮಾಡಲಿಲ್ಲ ಅಂದರೆ ಈ ರೀತಿ ರೌಂಡ್ ಶೇಪಲ್ಲಿ ಬರುತ್ತೆ. ನೀವು ಈ ಶೇಪ್ ಬೇಡ ರೌಂಡ್ ಶೇಪಲ್ಲಿ ಮಾಡ್ಕೊಳ್ತೀವಿ ಅಂದರೆ ಪೀಕೋನ ಲೆಸ್ ಮಾಡ್ಕೊಳ್ಳಿ. 2 ಚೈನ ಹಾಕೊಂಡು ಪೀಕೋ ಮಾಡ್ಕೊಳ್ಳೋದನ್ನ ಬಿಟ್ಬಿಟ್ಟು ಹಾಗೇನೆ ಹಾಫ್ ಡಬಲ್ ಕ್ರೋಶನೇ ಮಾಡ್ಕೊಂಡೋದ್ರೆ ಇದು ರೌಂಡ್ ಶೇಪಲ್ಲಿ ಬರುತ್ತೆ ನಿಮಗೆ. ಈ ಶೇಪಲ್ಲಿ ಬೇಡ, ಲೀಫ್ ಶೇಪಲ್ಲಿ ಬೇಡ ಅಂದರೆ ನೀವು ರೌಂಡ್ ಶೇಪಲ್ಲೂ ಸಹ ಮಾಡ್ಕೋಬೋದು. ನೋಡಿ ಈ ರೀತಿ ಮಾಡಿಕೊಂಡು ಇಲ್ಲಿಗೆ ಕುಚ್ಚನ್ನು ಕಟ್ಕೋಬಹುದು. ನೀವು ಕುಚ್ಚು ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಂಟಿನ್ಯೂಸ್ ಆಗಿ ಇದೇ ಥರನೂ ಹಾಕೊಂಡೋಗಿ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಈ ಥರನೂ ಹಾಕೊಂಡೋಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಬಾರ್ಡರ್ ಡಿಸೈನ್ ಬೇಕು ಅಂದರೆ ನೀವು ಇಲ್ಲಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಬೇಕಾಗಿತ್ತು, ಪುಟ್ ಪುಟ್ಟಾಯಿತು ಅಂದರೆ ನಾನು ಇಲ್ಲಿ ಡಬಲ್ ಕ್ರೋಶ ಮಾಡಿದ್ದೀನಿ ಅಲ್ವಾ, ಅದನ್ನು ನೀವು ತ್ರಿಬಲ್ ಕ್ರೋಶ ಮಾಡ್ಕೊಳ್ಳಿ. ಆಗ ಲೆಂತು ಸ್ವಲ್ಪ ಜಾಸ್ತಿ ಬರುತ್ತೆ, ಆಗ ದೊಡ್ಡದಾಗಿ ಕಾಣುತ್ತೆ. ನೋಡಿ ಈಗ ಇಲ್ಲಿ ಲಾಕ್ ಮಾಡಾದಮೇಲೆ ನಾವು ಇಲ್ಲಿಂದ ಮತ್ತೆ ಕ್ರೋಶ ಮೇಲೆ ದಾರನ ತಗೊಂಡು ಬೀಡಿಂದ ಹೋಗಿ ಮತ್ತೆ ಲೀಫ್ ಡಿಸೈನ್ಸ್ಗೆ ನಾವು ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕು.
ನಾವು Krosha design ಮಾಡುವಾಗ ಯಾವ ರೀತಿ ಡಿಸೈನ್ನ ಬೇಕಾದರೆ ನಾವು ಕ್ರಿಯೇಟ್ ಮಾಡ್ಕೋಬೋದು. Krosha work ಮಾಡುವಾಗ ನಾವು ಚೇಂಜಸ್ನ ಮಾಡ್ಕೋಬೋದು, ಇದೇ ಥರ ಹಾಕಬೇಕು ಅಂತ ಏನಿಲ್ಲ. ನಾನೀಗ ಡಬಲ್ Krosha ಹಾಕಿದ್ದೀನಿ, ನೀವು ತ್ರಿಬಲ್ ಕ್ರೋಶನ ಮಾಡ್ಕೋಬೋದು. ಮತ್ತು ನಾನಿಲ್ಲಿ ಡಬಲ್ ಕಲರ್ ಹಾಕೊಳ್ತಾ ಇದ್ದೀನಿ, ನೀವು ಬೇಕಾದ್ರೆ ಸಿಂಗಲ್ ಕಲರಲ್ಲೇ ಹಾಕೊಂಡು ಇಲ್ಲಿ ಕುಚ್ಚು ಕಟ್ಟುವಾಗ ಬೇಕಾದ್ರೆ ಡಬಲ್ ಕಲರ್ನ ಮಾಡ್ಕೋಬೋದು, ಇನ್ನೊಂದು ಕಲರಲ್ಲಿ ಕುಚ್ಚನ್ನ ಕಟ್ಬೋದು. ಹಾಗೆ ಯಾವ ರೀತಿ ಬೇಕಾದರೂ ನಾವು ಕ್ರಿಯೇಟ್ ಮಾಡ್ಕೋಬೋದು, ನಮಗೆ ಹೇಗೆ ಇಷ್ಟ ಆಗುತ್ತೆ ಹಾಗೆ ಮಾಡ್ಕೋಬೋದು. ನಾವು ತೋರಿಸಿದ್ದೀನಿ ಅಂತ ಇದೇ ಥರ ಮಾಡ್ಕೋಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ನೀವು ಸ್ವಲ್ಪ ಚೇಂಜಸ್ ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ಗೋಲ್ಡ್ ಬೀಡನ್ನು ಹಾಕೊಂಡಿದ್ದೀನಿ, ನೀವು ಸೀರೆಯಲ್ಲಿ ಏನಾದ್ರು ಸಿಲ್ವರ್ ಇದ್ದರೆ ಸಿಲ್ವರು, ಕಾಪರು ಆ ಥರ ಬೀಡ್ಗಳನ್ನೂ ಸಹ ಹಾಕೋಬೋದು. ಪರ್ಲ್ ಬೀಡ್ ಇಷ್ಟಪಡೋದಾದರೆ ವೈಟ್ ಕಲರು ಪರ್ಲ್ ಬೀಡನ್ನು ಸಹ ಇಲ್ಲಿ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಕುಚ್ಚು ಬೇಕಾಗಿರೋ ಕಡೆ ನಾವು ಆರಾಮಾಗಿ ಸಿಂಗಲ್ ಕ್ರೋಶನ ಮಾಡ್ಕೋಬೋದು. ನೀವು ಜಾಸ್ತಿ ದೂರಕ್ಕೆ ಹಾಕೊಳ್ತೀವಿ ಅಂದರೆ ಜಾಸ್ತಿ ದೂರಕ್ಕೆ ಹಾಕೋಬೋದು, ಇಲ್ಲ ಒಂದು 3 4 5ಕ್ಕೆ ಹಾಕೋತೀವಿ ಅಂದರೆ ಆ ರೀತಿಯೂ ಹಾಕೋಬೋದು. ನೋಡಿ, ಈ ರೀತಿ ಥ್ರೆಡ್ ಒಳಗಡೆ 5 ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ, ಕುಚ್ಚು ಹಾಕೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಹೇಳಿದ್ನಲ್ಲ, 5 ಚೈನನ್ನು ಇಲ್ಲಿಂದ ಇಲ್ಲಿಗೆ ಚೈನನ್ನು ಹಾಕ್ಕೊಂಡು ಲಾಕ್ನ ಮಾಡ್ಕೊಳ್ಳಿ, ನಿಮಗೆ ಹೇಗೆ ಈಸಿ ಆಗುತ್ತೆ ಹಾಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ 5 ಸಿಂಗಲ್ Krosha ಆದಮೇಲೆ ಇಲ್ಲಿಗೆ ಲಾಕ್ನ ಮಾಡ್ಕೊಳ್ಳೋದು. ಕುಚ್ಚು ಇಷ್ಟೇ ಗ್ಯಾಪಿಗೆ ಹಾಕೋಬೇಕು ಅನ್ನೋದೇನಿಲ್ಲ, ನೀವು ಕುಚ್ಚು ಇಷ್ಟಪಡೋರಾದರೆ ಒಂದು 3 3ಕ್ಕೆ ಈ ರೀತಿ ಹಾಕೊಳ್ಳಿ. ಕುಚ್ಚು ಬೇಡ ಬಾರ್ಡರ್ ಟೈಪ್ ಇಲ್ಲಿ ಅನ್ನೋದಾದರೆ ಸ್ವಲ್ಪ ಲೆಂತಿಗೆ ಹಾಕೊಳ್ಳಿ, ಇಲ್ಲ ಕುಚ್ಚೇ ಬೇಡ ಅನ್ನೋದಾದರೆ ಹಾಗೇನೆ ಹಾಕೊಳ್ಳಿ. ಬಾರ್ಡರ್ ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ. ಯಾವ ರೀತಿ ಬೇಕಾದರೂ ನೀವು ಹಾಕೋಬೋದು ಈ ಡಿಸೈನ್ಗೆ. ಈ ರೀತಿ ಹಾಕ್ಕೊಂಡು ಲಾಕಿರೋ ಕಡೆ ಲಾಕನ್ನು ಮಾಡ್ಕೊಳ್ಳಿ. ಬಿಗಿನರ್ಸ್ಗಳು ಸ್ವಲ್ಪ ಹೇಳ್ತಿದ್ದೀನಲ್ವ, ಸ್ವಲ್ಪ ಬಿಗ್ ಬೀಡನ್ನು ತೊಗೊಳ್ಳಿ, ನೀವು ಬೀಡಿನ ಕಡೆ ಥ್ರೆಡನ್ನು ತೊಗೊಳ್ಳೋದಕ್ಕೆ ಈಸಿ ಆಗುತ್ತೆ. 3 ಲೂಪ್ಗಳಿಗೂ ಒಂದೇ ಸಲ ತೊಗೋಬೇಕು. ನೀವು ಟೈಟ್ ಮಾಡ್ಕೊಂಡು ತೊಗೊಳಕ್ಕೆ ಹೋಗಬೇಡಿ. ಟೈಟ್ ಮಾಡ್ಕೊಂಡು ತೊಗೊಳಕ್ಕೆ ಹೋದರೆ ನೀವು ಈ ಥರ ಬಿಗಿನರ್ಸ್ಗಳಿಗೆ ಇಲ್ಲಿ ಎಳೆಯೋಕೆ ಬರೋದಿಲ್ಲ. ಸ್ವಲ್ಪ Krosha ಎಳ್ಕೊಳ್ಳೋಷ್ಟು ಫ್ರೀ ಇಟ್ಕೊಳ್ಳಿ ಸಾಕು. ಈ ರೀತಿ ತೊಗೊಂಡು ಥ್ರೆಡನ್ನು ತೊಗೊಂಡು ಈಗ ಇಟ್ಕೋತಿರಲ್ಲ 3 ಲೂಪು, ಆಗ ಪೂರ್ತಿ ಹಿಂಗೆ ಟೈಟ್ ಇಟ್ಕೋಬೇಡಿ, ಸ್ವಲ್ಪ ಇಷ್ಟು ಇಟ್ಕೊಳ್ಳಿ. ಆಗ ಆರಾಮ್ಸೆ ಹೀಗೆ ಕ್ರೋಶನ ಎಳ್ಕೊಬೋದು. ನಾವು ಟೈಟ್ ಇಟ್ಕೊಂಡ್ರೆ ಅದರೊಳಗಡೆ ಬರೋದಿಲ್ಲ, ಅದು ಫ್ರೀಯಾಗಿ ಇಟ್ಕೊಂಡಂಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಫ್ರೀ ಬಿಟ್ಕೊಂಡು ಮೂರರೊಳಗಡೆನೂ ಒಟ್ಟಿಗೆ ತೊಗೊಳ್ಳಿ.
ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪೂರ್ತಿ ಸೀರೆಗೆ ಹಾಕೊಂಡಾಗ ಈ ಬರೀ ಬಾರ್ಡರ್ ಡಿಸೈನ್ ಅಂದರೆ ಈ ರೀತಿ ಕಾಣಿಸುತ್ತೆ. ನಾನು ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ನಿಮಗೆ ಅಂತ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಈ ರೀತಿ ಕಾಣಿಸುತ್ತೆ ನೋಡಿ. ಲುಕ್ ಅನ್ನೋದು ಈ ರೀತಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈಗ ಈ ರೀತಿ ಡಬಲ್ ಕಲರಲ್ಲಿ ಹಾಕೋದ್ರಿಂದ ನೀವು ಬೇಕು ಅಂದರೆ ಸಿಂಗಲ್ ಕಲರಲ್ಲಿ, ಈಗ ನೋಡಿ ನಾನಿಲ್ಲಿ ಗ್ರೀನು ಮತ್ತು ಪಿಂಕ್ ಹಾಕೊಂಡಿದ್ದೀನಿ ಅಲ್ವಾ, ನೀವು ಒಂದೇ ಕಲರು ಅಂದರೆ ಬರೀ ಗ್ರೀನಲ್ಲಿ ಏನು ಬೇಸ್ ಡಿಸೈನ್ ಹಾಕೊಂಡೆ ಅದೇ ಥ್ರೆಡ್ಡಲ್ಲಿ ಮೇಲ್ಗಡೆ ಡಿಸೈನ್ ಹಾಕ್ಕೊಂಡು ಈ ಕುಚ್ಚನ್ನು ಬೇಕು ಅಂದರೆ ಇನ್ನೊಂದು ಕಲರಲ್ಲಿ ಕಟ್ಕೋಬೋದು. ಸೀರೆ ಡಬಲ್ ಕಲರ್ ಇರುತ್ತೆ ಅಲ್ವಾ, ಅದನ್ನು ನೋಡಿಕೊಂಡು ಕಟ್ಕೋಬೋದು. ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕುಚ್ಚು ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ, ಕುಚ್ಚು ಹಾಕಲಿಲ್ಲ ಅಂದ್ರೂ ಚೆನ್ನಾಗಿ ಕಾಣುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಪುಟ್ ಪುಟ್ಟದಾಗಿ ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಂಗಂತೂ ತುಂಬ ಖುಷಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಸಿಂಪಲ್ ಸ್ಯಾರಿಗಳಿಗೆ ಆರಾಮಾಗಿ ಹಾಕೋಬೋದು. ಕಾಟನ್ ಸ್ಯಾರಿಗಳಿಗೆಲ್ಲ ಈ ಥರ ಬಾರ್ಡರ್ ಡಿಸೈನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಕಾಟನ್ ಸ್ಯಾರಿಗಳಿಗೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಹೊಸಬ್ರು ಯಾರು ನೋಡ್ತಾ ಇದ್ದೀರಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you for watching.